ಸ್ವಾಭಿಮಾನಿ ನ್ಯೂಸ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು. ಸಾಗರ ತಾಲೂಕಿನ ಜನರ ಋಣ ತೀರಿಸುವ ಕೆಲಸ ಮಾಡುತ್ತೇನೆ ಎಂದು ಸಾಗರ ಶಾಸಕರು ಮತ್ತು ಕರ್ನಾಟಕ ಅರಣ್ಯ ಕೈಗಾರಿಕೆ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಶ್ರೀ ಗೋಪಾಲಕೃಷ್ಣ ಬೇಳೂರು ಹೇಳಿದರು. ಅವರು ಇಂದು ಸಾಗರ ಸ್ವಚ್ಛ ಭಾರತ ಅಭಿಯಾನದಡಿ ಸಾಗರ ನಗರ ಒಳಚರಂಡಿ ವ್ಯವಸ್ಥೆಯ ನಿರ್ಮಾಣದ ಬಾಕಿ ಕಾಮಗಾರಿ ಶಂಕುಸ್ಥಾಪನೆ ಮತ್ತು ನಗರಸಭೆ ವ್ಯಾಪ್ತಿಯಲ್ಲಿನ ಬಿ ಖಾತಾ ನೀಡುವ ಅಭಿಯಾನ, ನೈಂಟಿ ಫೋರ್ ಸಿ ಹಾಗೂ ನೈಂಟಿ ಫೋರ್ ಸಿಸಿ ಹಕ್ಕುಪತ್ರ ವಿತರಣೆ, ಅಂಗನವಾಡಿಗಳಿಗೆ ಟಿವಿ ವಿತರಣೆ, ಎಸ್ಎಸ್ಎಲ್ಸಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಸನ್ಮಾನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಶಿವಮೊಗ್ಗ ಜಿಲ್ಲಾ ಉಸ್ತುವಾರಿ ಸಚಿವ ಹಾಗೂ ಶಾಲಾ ಶಿಕ್ಷಣ ಹಾಗೂ ಸಾಕ್ಷರತಾ ಸಚಿವ ಮಧು ಬಂಗಾರಪ್ಪ, ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷ ಬಿಆರ್ ಜಯಂತ್, ಸಾಗರ ನಗರಸಭೆ ಅಧ್ಯಕ್ಷೆ ಮೈತ್ರಿ ಪಾಟೀಲ್, ಉಪಾಧ್ಯಕ್ಷೆ ಸವಿತಾ ವಾಸು, ಸಾಗರ ಉಪ ವಿಭಾಗಾಧಿಕಾರಿ ವೀರೇಶ್ ಕುಮಾರ್, ತಹಸೀಲ್ದಾರ್ ಚಂದ್ರಶೇಖರ್ ನಾಯ್ಕ್, ಸಾಗರ ನಗರಸಭೆಯ ಸದಸ್ಯರು ಸೇರಿದಂತೆ ಮುಂತಾದವರು ಭಾಗವಹಿಸಿದರು.
ಜಿಲ್ಲಾ ಪಂಚಾಯತ್ನ ಸದಸ್ಯರಾಗಿ ಕೆಲಸ ಮಾಡಿ, ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇರುವಂತ ನಮ್ಮ ನಿಮ್ಮೆಲ್ಲರ ಹೆಮ್ಮೆಯ ಬಿ ಆರ್ ಜಯಂತ್ ಅವರು ನಮ್ಮನ್ನು ಉದ್ದೇಶಿಸಿ ಮಾತನಾಡಬೇಕು ಅಂತ ಅತ್ಯಂತ ಪ್ರೀತಿಯಿಂದ ನಾವು ಅವರನ್ನು ಇವತ್ತು ಎಂಟು ಅಂಗನವಾಡಿಗೆ ಇದನ್ನು ನೀಡಲಾಗ್ತಾ ಇದೆ.
ಶಾಸಕರು ಅದರ ಗುಣಮಟ್ಟವನ್ನು ಪರೀಕ್ಷಿಸಿ ಅವರಿಗೆ ಕೊಡಿ ಅನ್ನೋ ನಿಟ್ಟಿನಲ್ಲಿ ಇಲ್ಲಿ ಅದನ್ನು ತೋರಿಸಿ ಅಂತ ಕೂಡ ಅವರಿಗೆ ಹೇಳಿದ್ದಾರೆ.
ಓಡಿಸ್ಬಿಡ್ತಾರೆ ನಮ್ಮನ್ನ, ಯಾಕಂದ್ರೆ ನಾವು ದೊಡ್ಡ ಮಟ್ಟದಲ್ಲಿ ಕೇಳ್ತೀವಿ ಅಂತ. ಓ ಗೋಪಾಲಣ್ಣವ್ರು ಒಂದೊಂದ್ ಕಡೆಗೆ ಹೋಗೋದು, ಒಂದೊಂದು ಮಿನಿಸ್ಟರ್ ಕಡೆಗೆ ಹೋಗಿ ಮಾಡಿಸ್ಕೊಂಡ್ ಬರೋದು. ಆದ್ರೆ ಬಹಳ ಸಂತೋಷ ಆಗ್ತದೆ, ನಾನು ಇವತ್ತು ಉಸ್ತುವಾರಿ ಸಚಿವನಾಗಿ ಸಾಗರದಲ್ಲಿ ಇಷ್ಟೊಂದು ಹಣ ಬರ್ತಾ ಇದೆ ಅಂತ ಹೇಳಿದ್ರೆ ಬಹಳ ಸಂತೋಷ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದಕ್ಕೆ ನಮ್ಮ ಒಂದು ಚಪ್ಪಾಳೆ ಇರ್ಲಿ ಅಂತಕ್ಕಂಥದ್ದು ಹೇಳಿದ್ರು ತಪ್ಪಾಗ್ಲಾರ್ದು. ಬಹಳ ಖುಷಿ ಆಗುತ್ತೆ, ಯಾವ್ದಾದ್ರು ಒಂದು ಕ್ಷೇತ್ರ ಅಭಿವೃದ್ಧಿ ಆಗುತ್ತೆ ಅಂತ ಹೇಳಿದ್ರೆ ಯಾರು ಯಾವ ಕ್ಷೇತ್ರ ನನ್ನ ಕ್ಷೇತ್ರ ಅಂತಕ್ಕಂಥದ್ದು ಎಲ್ಲರೂ ಕೂಡ ನಮ್ಮದು ಅಂತಕ್ಕಂಥದ್ದು ಒಂದು ಭಾವನೆ ಮೇಲೆ ಮಾಡ್ಕೊಂಡ್ ಬರೋದಕ್ಕೆ ನಾವು ಯಾವತ್ತೂ ಕೂಡ ಬಹಳ ಒಳ್ಳೆ ಕೆಲಸ ಕಾರ್ಯಗಳನ್ನ ಇವತ್ತು ಸಾಗರದಲ್ಲಿ ಮಾಡ್ತಕ್ಕಂಥದ್ದು, ನೆಗ ನೆನೆಗುದ್ದಿಗೆ ಬಿದ್ದಿರ್ತಕ್ಕಂಥದ್ದು ಅದು ಹಳಬರಿಗೆ ಹೇಳೋ ಬದಲು ನಾವು ಮುಂಚೂಣಿಯಲ್ಲಿ ನಾವು ಮುಂದೆ ತಗೊಂಡು ಹೋಗ್ತಕ್ಕಂಥದ್ದು ನಮ್ಮ ಕರ್ತವ್ಯ. ಅದಕ್ಕೆ ಇವತ್ತು ಸೊರಬದಲ್ಲಿ ನನ್ನನ್ನು ಗೆಲ್ಸಿದ್ದಾರೆ, ಗೋಪಾಲಣ್ಣವ್ರನ್ನ ಇಲ್ಲಿ ಗೆಲ್ಸಿದ್ದಾರೆ, ಬೇರೆ ಬೇರೆ ಕ್ಷೇತ್ರದಲ್ಲಿ ಗೆಲ್ಸಿರ್ತಾರೆ. ಸರ್ಕಾರ ಕರ್ತವ್ಯನ ಮಾಡ್ತಕ್ಕಂಥದ್ದನ್ನ ನಾನು ಯಾವತ್ತೂ ಕೂಡ ಒಂದು ಮಾತನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಒಂದು ವರ್ಷ ಸ್ವಲ್ಪ ತೊಂದರೆ ಆಯ್ತು, ಅದು ಗೋಪಾಲಣ್ಣವರು ನಾವೆಲ್ಲ ಸುಮಾರು ಸತಿ ಮಾತಾಡಿದೀವಿ. ಯಾಕೆಂದ್ರೆ ಗ್ಯಾರಂಟಿ ಕೊಡ್ಬೇಕಾದ್ರೆ ಸ್ವಲ್ಪ ಕಷ್ಟ. ಐವತ್ತೇಳು ಸಾವಿರ ಕೋಟಿ ಏನು ಸಿದ್ದರಾಮಯ್ಯ ಅವ್ರ ಸರ್ಕಾರ ನಾವು ಅಧಿಕಾರಕ್ಕೆ ಬರೋಕ್ಕಿಂತ ಮುಂಚೆ ಗ್ಯಾರಂಟಿ ತಗೊಂಡು ನಿಮ್ಮ ಮನೆ ಮನೆಗೂ ಕೂಡ ಬಂದು ಮತವನ್ನು ಕೇಳಿದ್ವಿ. ಅದನ್ನು ವಿಶ್ವಾಸ ಇಟ್ಕೊಂಡು ನೀವು ಹಾಕಿದ್ರಿ, ಕೊಟ್ಟು ನಿಮಗೆ ಏನು ಆ ಮಾತನ್ನ ಕೊಟ್ಟಿದ್ವಿ. ಯಾಕಂದ್ರೆ ಸಿದ್ದರಾಮಯ್ಯ ಅವರು, ಡಿ ಕೆ ಶಿವಕುಮಾರ್ ಅವರು ಶಿವಮೊಗ್ಗಕ್ಕೆ ಬಂದು ಒಂದು ಹೋರಾಟದಲ್ಲಿ ಮಾತು ಕೊಟ್ಟು ಹೋಗಿದ್ರು ಅವತ್ತು. ಏನಂತ ಹೇಳಿದ್ರೆ, ಎಲ್ಲಾ ತರದ ಅರಣ್ಯವಾಸಿ ಅರಣ್ಯದಲ್ಲಿ ಜಮೀನ್ ಸಾಗುವಳಿ ಮಾಡೋರು ಇರ್ಲಿ, ರೆವಿನ್ಯೂ ಜಮೀನಲ್ಲಿ ಪಾರಂಪರಿಕವಾಗಿ ಯಾರು ನೀವು ಮಾಡ್ಕೊಂಡು ಬಂದಿದ್ರಿ, ಶರಾವತಿ ಸಂತ್ರಸ್ತೆ ಯಾರಿದ್ರಿ, ನಿಮಗೆಲ್ಲರೂ ಕೂಡ ನ್ಯಾಯಬದ್ಧವಾಗಿ ಹಕ್ಕುಪತ್ರವನ್ನು ಕೊಡ್ತಕ್ಕಂಥ ಕೆಲಸವನ್ನು ನಾವು ಮಾಡಿ.
ಲೈಟ್ಗಳನ್ನು ಕೊಡುವ ವಿತರಣೆ ಕಾರ್ಯಕ್ರಮದಲ್ಲಿ ಇವತ್ತಿನ ಕಾರ್ಯಕ್ರಮದ ಘನ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ರಾಜ್ಯದ ನಮ್ಮ ಹೆಮ್ಮೆಯ ಶಿಕ್ಷಣ ಸಚಿವರು, ನನ್ನ ಸೋದರ ಸಮಾನರಾದ ಮುಖ್ಯವಾಗಿ ಮಧು ಬಂಗಾರಪ್ಪನವರು ಮಾತಾಡ್ತಾ ಹೇಳಿದ್ರು, ಈ ರಾಜ್ಯದ ಅಭಿವೃದ್ಧಿಗೆ ಯಾವುದೇ ಕೊರತೆ ಇಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ಈ ವರ್ಷ ಕೊಟ್ಟಂತ ಬಜೆಟ್ ನಾಲ್ಕು ಕೋಟಿ ನಾಲ್ಕು ಲಕ್ಷದ ಒಂಬತ್ತು ಸಾವಿರದ ಐನೂರು ಕೋಟಿ ರೂಪಾಯಿಯನ್ನ ಈ ಸರಿ ಬಜೆಟ್ ಮಂಡನೆ ಮಾಡಿದ್ದಾರೆ. ಹಿಂದಿನ ಸರಿ ಮೂರು ಲಕ್ಷದ ಎಪ್ಪತ್ತೊಂದು ಸಾವಿರ ಕೋಟಿ ಆದರೆ ಈ ಸರಿ ನಾಲ್ಕು ಲಕ್ಷದ ಒಂಬತ್ತು ಸಾವಿರದ ಐನೂರು ಕೋಟಿ ಬಜೆಟ್ ಅನ್ನ ಈ ರಾಜ್ಯದ ಮುಖ್ಯಮಂತ್ರಿಗಳು ಮಂಡನೆ ಮಾಡಿದ್ದಾರೆ. ಬಂಧುಗಳೇ, ಗ್ಯಾರಂಟಿಯ ಯೋಜನೆಯ ಐವತ್ತು ನಾಲ್ಕು ಸಾವಿರ ಕೋಟಿ ಹೋಗಿಯೂ ಸಹ ಈ ಸರಿ ಬಜೆಟ್ ಅಲ್ಲಿ ಎಲ್ಲ ಅಭಿವೃದ್ಧಿಯ ಕಾಮಗಾರಿಗಳಿಗೆ ಉತ್ತೇಜನ ಕೊಟ್ಟಂತದ್ದು ಬಹಳ ಖುಷಿ ತರುವಂತ ವಿಚಾರ. ಬಹುಶಃ ಶಿಕ್ಷಣ ಇರ್ಬೋದು, ಬೇರೆ ಇರ್ಬೋದು, ಪ್ರತಿಯೊಂದು ಹಂತದಲ್ಲೂ ಸಹ ಇವತ್ತು ರಾಜ್ಯದ ಜನತೆಗೆ ಸಿಗುವಂತ ಸೌಲಭ್ಯ. ಇವತ್ತು ಟಿವಿ ನಮ್ಮ ಅಂಗನವಾಡಿ ಕಾರ್ಯಕರ್ತರು ಬಹಳ ಜನ ಇವತ್ತು ನೀವು ಇಲ್ಲಿದ್ದೀರಿ. ಅವರ ಹಕ್ಕುಗಳಿಗೆ ಬಹಳ ಬಹಳಷ್ಟು ಹೋರಾಟಗಳನ್ನ ನೀವು ಮಾಡಿದ್ದೀರಿ. ಆದ್ರೆ ಹಿಂದಿನ ಸಲ ನೀವೇನ್ ಕೇಳಿದ್ರಿ? ಸಾರ್ ಮೊಬೈಲ್ ಹಾಳಾಗೋಗಿದೆ, ನಮಗೆ ಮೊಬೈಲ್ ಕೊಡಬೇಕು ಅಂತ ಕೇಳಿದ್ರಿ. ಆದ್ರೆ ಮಾನ್ಯ ಮುಖ್ಯಮಂತ್ರಿಗಳು ಬಂದ ತಕ್ಷಣನೇ ನಿಮಗೆ ಎಲ್ಲರಿಗೂ ಸಹ ಮೊಬೈಲ್ ಟಿವಿ ಕೊಟ್ಟಿದ್ದಿದ್ರೆ ಅದು ನಮ್ಮ ಸರ್ಕಾರ ಕೊಟ್ಟಿದೆ ಅಂತ ನಾನು ಹೆಮ್ಮೆಯಿಂದ ಹೇಳ್ತೇನೆ. ಹೌದಲ್ಲ? ಬಂತಲ್ಲ ಮೊಬೈಲ್ ಎಲ್ಲರಿಗೂ. ಆ ನಂತರ ಇವತ್ತು ನಿಮಗೆ ಟಿವಿಯನ್ನು ಕೊಟ್ಟುವಂತ ಕೆಲಸವನ್ನ ಆ ಮಕ್ಕಳಿಗೆ ಆಟಿಕೆಗಳು ಕೊಡುವುದಕ್ಕೋಸ್ಕರ ಇವತ್ತು ಒಂದು ಹೊಸ ಟಿವಿಯನ್ನ, ಎಲ್ ಇ ಡಿ ಟಿವಿಯನ್ನ ಇವತ್ತು ನಮ್ಮ ಸರ್ಕಾರ ಕೊಟ್ಟಿದೆ ಅಂತಾಗ ನಮ್ಗೆ ಹೆಮ್ಮೆ ಪಡುವಂತದಾಗಿದೆ. ಇದು ಬೇಕಾಗಿತ್ತು. ಅದರ ಜೊತೆಗೆ ಅಂಗನವಾಡಿ ಕಾರ್ಯಕರ್ತರು ಬಹಳ ಜನ ಇದ್ದೀರಿ. ನಿಮ್ಮ ಹಕ್ಕುಗಳಿಗೆ ಹೋರಾಟ ಮಾಡಿದಂತ ಸಂದರ್ಭದಲ್ಲಿ ಈ ಸರಿ ರಾಜ್ಯ ಸರ್ಕಾರ ಬಜೆಟ್ ಅಲ್ಲಿ ನಿಮಗೆ ಒಂದು ಸಾವಿರ ರೂಪಾಯಿಯನ್ನ ಮತ್ತು ಕಾರ್ಯ ನಿಮ್ಮ ಅಂಗನವಾಡಿ ಕಾರ್ಯಕರ್ತರ ಏನು ಸಹಾಯಕರಿಗೂ ಸಹ ಐನೂರು ಚಿಲ್ಲರೆಗಳನ್ನ ಕೊಡುವಂತದ್ದು ಮತ್ತು ನಮ್ಮ ಅಂತೆಲ್ಲ ಇಡೀ ನಮ್ಮ ಸಾಗರ ಹೊಸನಗರ ತಾಲೂಕನ್ನ ನನ್ನ ಐದು ವರ್ಷದಲ್ಲಿ ಅಭಿವೃದ್ಧಿಯ ಬಗ್ಗೆ ಚಿಂತನೆ ನಾನು ಮಾಡಿದ್ದೀನಿ. ಸಾಗರದ ಬಹಳಷ್ಟು ಯೋಜನೆಗಳನ್ನ ಜಾರಿಗೊಳಿಸಬೇಕಂತ ನಾನು ಇವತ್ತು ತೀರ್ಮಾನ ಮಾಡಿದ್ದೀನಿ. ಮೊದಲ ಹಂತವಾಗಿ ಈಗಾಗಲೇ ನಗರಸಭೆಯಲ್ಲೂ ಸಹ ಈಗಾಗಲೇ ನಾವು ನಗರ ಸ್ಥಾನದಲ್ಲಿ ಮತ್ತು ಸ್ಪೆಷಲ್ ಗ್ರಾಂಟ್ ಅಲ್ಲೂ ಸಹ ಬೇಕಾದಷ್ಟು ದುಡ್ಡು ಕೊಟ್ಟಿದ್ದೀವಿ. ಒಂದೊಂದು ವಾರ್ಡಿಗೆ ಸುಮಾರು ಒಂದೂವರೆ ಕೋಟಿಯಿಂದ ಒಂದು ಮುಕ್ಕಾಲು ಕೋಟಿ ರೂಪಾಯಿವರೆಗೂ ದುಡ್ಡನ್ನ ಕೊಟ್ಟಿದ್ದೀವಿ. ಅಧ್ಯಕ್ಷರು, ಉಪಾಧ್ಯಕ್ಷರು ಇಲ್ಲೇ ಇದ್ದಾರೆ. ಅದರ ಜೊತೆಗೆ ಫುಡ್ ಕೋರ್ಟ್ ಇಂದ ಹಿಡಿದು ಪಾರ್ಕ್ ಇಂದ ಹಿಡಿದು ಮತ್ತು ನಗರ ವ್ಯಾಪ್ತಿಯಲ್ಲಿ ಎಲ್ಲ ರಸ್ತೆಗಳನ್ನ ಅಗಲೀಕರಣ ಮಾಡ್ಲಿಕ್ಕೆ ಈಗಾಗಲೇ ನಾನು ದುಡ್ಡನ್ನ ಒಂದು ಸುಮಾರು ಮೊನ್ನೆ ನಮ್ಮ ಹೊಸನಗರ ಬೈಪಾಸ್ ರಸ್ತೆ, ಹೊಸನಗರ ರಸ್ತೆಗೂ ಸಹ ಹೊಸ ಸಾಗರ ಹೊಸನಗರ ರಸ್ತೆಗೂ ಐದೂವರೆ ಕೋಟಿ. ನಿಮ್ಮ ಋಣ ತೀರಿಸುವಂತ ಕೆಲಸವನ್ನ ಬೇಳೂರು ಯಾವತ್ತೂ ಮಾಡ್ತಾನೆ, ನೆನ್ಪಿಡ್ಕೋಬೇಕು. ನಿಮ್ಮ ಸೇವೆ ಮಾಡುವಂತ ಅವಕಾಶ ಕೊಟ್ಟಿದ್ದಕ್ಕೆ ಬಹುಶಃ ಈ ತಾಲೂಕಿನ ಜನರು ಏನೇನು ಕೇಳಿದ್ದಾರೆ ಅದೆಲ್ಲವನ್ನ ಮಾಡುವಂತ ಕೆಲಸದಲ್ಲಿ ಇವತ್ತು ನಾನು ಭಾಗಿಯಾಗಿದ್ದೀನಿ. ಯಾಕಂದ್ರೆ ninety four C C ninety four C ಇದೆಯಲ್ಲ, ಬಿ ಖಾತ, ಇದು ಸಾಮಾನ್ಯ ವಿಚಾರ ಅಲ್ಲ. ಎಷ್ಟು ವರ್ಷಗಳ ಕಾಲ ಬಹಳ ಜನರು ಇರುವಂತಹದೊಂದು ಇದನ್ನ ನೆರವೇ ಇವತ್ತು ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ನಮ್ಮ ರಾಜ್ಯ ಸರ್ಕಾರ ಮಂತ್ರಿಗಳು ಮಾಡಿದ್ದಾರೆ. ಆ ಬಿ ಖಾತ ಎಷ್ಟೋ ಕುಟುಂಬದಲ್ಲಿ ಇವತ್ತು ಅವ್ರಿಗೆ ಹಕ್ಕು ಸಿಗದೆ ಇರುವಂತದನ್ನ ಇವತ್ತು ರಾಜ್ಯ ಸರ್ಕಾರ ಕೊಟ್ಟಿದೆಯಲ್ಲ, ಸಾಮಾನ್ಯ ವಿಚಾರ ಅಲ್ಲ. ನಿಜವಾಗ್ಲೂ ನಾನು ರಾಜ್ಯ ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸಲೇಬೇಕಾಗತ್ತೆ. ಇವತ್ತು ಅಂತ ಕುಟುಂಬಗಳನ್ನ ಆಯ್ಕೆ ಮಾಡಿಕೊಟ್ಟು ಇವತ್ತು ಜನರಿಗೆ ಹಕ್ಕು ಕೊಡುವಂತದ್ದಾಗಿದೆ. ಮಾನ್ಯ ನಮ್ಮ ಅಧ್ಯಕ್ಷರು, ನಗರಸಭಾ ಅಧ್ಯಕ್ಷರು ಇದ್ದಾರೆ. ಅವ್ರು ಸ್ವಲ್ಪ ತುಟಿ ಹತ್ರ ಸ್ವಲ್ಪ ಹೊಡೆತ ಬಿದ್ದರಿಂದ ಮಾತಾಡಕ್ಕಾಗಲ್ಲಂತೆ ಅವರು ಸುಮ್ಮನೆ ಕೂತಿದ್ದಾರೆ. ಸ್ವಲ್ಪ ಮೊನ್ನೆ ಸ್ವಲ್ಪ ಸಣ್ಣಕ್ಕೆ ಇದಾಗಿ ಅದು ಇದಾದ್ರೆ ಮಾತಾಡ್ತಿದ್ರು. ಅವರು ಹೇಳಿಕೆ ಕೊಟ್ಟಿದ್ದಾರೆ, ಅದು ಏನು ಹಕ್ಕುಪತ್ರ ಕೊಡಬೇಕು, ಇಲ್ಲಿ ಏನು ನಿವೇಶನಗಳನ್ನು ಕೊಡಬೇಕು ಅಂತ ಹೇಳಿದ್ದಾರೆ. ನಾನು ಮಾನ್ಯ ತಹಸೀಲ್ದಾರ್ ಎ ಸಿ ಅವರು ಇಲ್ಲೇ ಇದ್ದಾರೆ. ಬಳಸ್ಕೋಡ್ ಹತ್ರ ಇಪ್ಪತ್ತು ಎಕರೆ ಜಾಗವನ್ನು ಈಗಾಗಲೇ ನಾವು ಮೀಸಲಿಟ್ಟಿದ್ದೀವಿ. ಆ ಮೀಸಲಿಟ್ಟಂತ ಜಾಗದಲ್ಲಿ ಯಾರು ಇಷ್ಟು ವರ್ಷಗಳ ನಿವೇಶನ ಇದ್ದಂತ ಬಡವರು ನೀವು ಇದ್ದೀರಿ, ಅವರಿಗೆ ಹಕ್ಕುಪತ್ರ ಕೊಡುವಂತ ಕೆಲಸವನ್ನ ಮುಂದೆ ಮಾಡಿಕೊಡ್ತೇನೆ ನಿಮಗೆ ಅಂತ ಭರವಸೆ ಕೊಡ್ತೇನೆ. ನನಗೆ ಬಂದಿದೆ ಸುಮಾರು ಎರಡು ಸಾವಿರ ಕ್ಲಾಸ್ ರಸ್ತೆ ಮಾಡ್ತಿದ್ರು. ಅದೇ ತರ ರಸ್ತೆಯನ್ನ ಸಹ ನಮ್ಮ ರಾಜ್ಯ ಸರ್ಕಾರ ನಮಗೆ ಈಗ ಬಿಡುಗಡೆ ಮಾಡ್ತಾ ಇದೆ. ಆವಾಗಲೂ ಸಹ ಸಂಪರ್ಕ ರಸ್ತೆಗಳನ್ನ ಕೊಡ್ಲಿಕ್ಕೆ ನಮಗೆ ಅವಕಾಶ ಸಿಗುತ್ತೆ ಅನ್ನೋದನ್ನ ನಾವು ಹೆಮ್ಮೆಯಿಂದ ಹೇಳ್ಬೋದು. ಹಾಗಾಗಿ ಬಹಳ ಖುಷಿ ಆಗುತ್ತೆ ಇವತ್ತು ಇಷ್ಟೊಂದು ಯೋಜನೆಗಳನ್ನ
ಎಲ್ಲ ವಿದ್ಯಾರ್ಥಿಗಳಿಗೆ ಚಪ್ಪಾಳೆ ಮೂಲಕ ನಾವು ವಿಶೇಷವಾದಂತಹ ಕೃತಜ್ಞತೆಗಳನ್ನ, ಧನ್ಯವಾದಗಳನ್ನ ತಿಳಿಸೋಣ. ನಮ್ಮ ಸಾಗರಕ್ಕೆ ಕೀರ್ತಿ ತಂದಿದ್ದಾರೆ. ಕಂದಾಯ ಇಲಾಖೆಯವರು ದಯಮಾಡಿ ಈ ಮೂರು ಜನರಿಗೆ ಹಕ್ಕುಪತ್ರಗಳನ್ನು ಕೊಡಿಸಬೇಕು.